ನಮಸ್ಕಾರಗಳು. ರಾಷ್ಟ್ರಕೂಟರ ರಾಜಧಾನಿ ಆಗಿನ ಮಾನ್ಯಖೇಟ, ಇಂದಿನ ಮಳಖೇಡ ಕೋಟೆಯಲ್ಲಿ ಇದ್ದೇನೆ. ಸರ್ಕಾರ ಈ ಕೋಟೆಯನ್ನು ಅಭಿವೃದ್ಧಿ ಪಡಿಸುವಲ್ಲಿ ವಿಫಲವಾಗಿದೆ. ವಿಜಯನಗರ ಸಾಮ್ರಾಜ್ಯದ ಹಂಪಿಯನ್ನು ಮಾತ್ರ ಸರ್ಕಾರ ಒತ್ತು ಕೊಡ್ತಾ ಇದೆ. ಪ್ರತಿ ವರ್ಷ ಅಲ್ಲಿ ಒಂದು ಹಂಪಿ ಉತ್ಸವನ ಆಚರಿಸುತ್ತಾರೆ. ಆದರೆ ನಮ್ಮ ರಾಷ್ಟ್ರಕೂಟ ಉತ್ಸವವನ್ನು ಮಾಡೋದಿಲ್ಲ. ಹಂಪಿಯಂತೆ ರಾಷ್ಟ್ರಕೂಟರ ಉತ್ಸವ ಕೂಡ ಪ್ರತಿ ವರ್ಷ ಮಾಡಬೇಕು. ಒಂದು ರಾಷ್ಟ್ರಕೂಟರ ಇತಿಹಾಸ ಜನರಿಗೆ ತಿಳಿಯುತ್ತೆ. ಮತ್ತು ಕಳೆದ ವರ್ಷ ಎಚ್.ಕೆ. ಪಾಟೀಲರು ಈ ಒಂದು ಕೋಟೆಗೆ ಭೇಟಿ ಕೊಟ್ಟಿದ್ದರು. ಅವರು ಈ ಕೋಟೆಯನ್ನು ಅಭಿವೃದ್ಧಿಪಡಿಸುತ್ತೇವೆ ಅಂಥೇಳಿ ಆಶ್ವಾಸನೆ ನೀಡಿದರು. ಹೊರತು ಈ ಕೋಟೆಯಲ್ಲಿ ಒಂದು ಕೋಟೆಯ ಹೊರಾಂಗಣ ಬೌಂಡ್ರಿ ಮಾತ್ರ ಕಟ್ತಾ ಇದ್ದಾರೆ. ಮತ್ತು ಪ್ರತಿ ವರ್ಷ ಮಳೆಗಾಲ ಬಂದ ಕೂಡಲೇ ಆ ಒಂದು ಕಟ್ಟಿದಂಥ ಒಂದು ಗೋಡೆ, ಒಂದು ಬೌಂಡ್ರಿ ಮತ್ತು ಬೀಳ್ತಾ ಇದೆ. ಕಳಪೆ ಕಾಮಗಾರಿಯಿಂದ ಆ ಒಂದು ಕಟ್ಟಿದಂಥ ಒಂದು ಗೋಡೆ ಉಳ್ಕೊಂಡು ಬೀಳ್ತಾ ಇದೆ. ಆದರೆ ಸರ್ಕಾರ ಈಗಲಾದರೂ ಈ ರಾಷ್ಟ್ರಕೂಟರ ಕೋಟೆಯನ್ನು ರಕ್ಷಣೆ, ಅಭಿವೃದ್ಧಿ, ಉತ್ಸವವನ್ನು ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಸಲ್ಲಿಸುತ್ತೇನೆ. ನಮಸ್ಕಾರಗಳು.